ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕೊನೆಯ ವಿಧಾನವಾದಂಥ ಸಮೀಕ್ಷಾ ವಿಧಾನದ ಕುರಿತು ನಿಮಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಸ್ನೇಹಿತರೆ, ಸಮೀಕ್ಷಾ ವಿಧಾನ ಅನ್ನುವಂಥದ್ದನ್ನು ನಾವು ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತಲೂ ನಾವು ಕರೆಯಬಹುದು. ಈ ವಿಧಾನ ಅಂದರೆ ಏನಾಗ್ತದೆ ಅಂದರೆ, ಒಂದು ನಿರ್ದಿಷ್ಟವಾದ ವ್ಯಕ್ತಿ ಅಥವಾ ವ್ಯಕ್ತಿಗಳನ್ನು ಅವರ ಸ್ವಾಭಾವಿಕವಾದಂಥ ಜೀವನದಲ್ಲಿ ವೀಕ್ಷಣೆಯನ್ನು ಮಾಡಿ ನಮಗೆ ಬೇಕಾದ ಮಾಹಿತಿಯನ್ನು ಸಂಗ್ರಹಿಸುವುದನ್ನೇ ನಾವು ಸಮೀಕ್ಷಾ ವಿಧಾನ ಎಂದು ಕರೆಯುತ್ತೇವೆ. ಸಮೀಕ್ಷಾ ವಿಧಾನ ಎಂದರೆ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳು ಇವರನ್ನು ನಾವು ಅವರ ಸ್ವಾಭಾವಿಕ ಜೀವನ ಶೈಲಿಯನ್ನು ವೀಕ್ಷಿಸಿ ನಮಗೆ ಬೇಕಾದಂಥ ಮಾಹಿತಿಯನ್ನು ಸಂಗ್ರಹಿಸುವುದನ್ನೇ ನಾವು ಸಮೀಕ್ಷಾ ವಿಧಾನ ಎಂದು ಕರೆಯುತ್ತೇವೆ. ಈ ವಿಧಾನದಲ್ಲಿ ಅಧ್ಯಯನದ ಯಾವುದೇ ಅಂಶಗಳ ಮೇಲೆ ಅನ್ವೇಷಕನಿಗೆ ಹಿಡಿತ ಇರುವುದಿಲ್ಲ. ಅಂದರೆ ಅವನ ಸ್ವಾಭಾವಿಕ ವರ್ತನೆಗಳನ್ನು ನಾವು ನೋಡಬಹುದು ವಿನಃ ಯಾವುದೇ ರೀತಿಯಾದಂಥ ಹಿಡಿತ ಅಲ್ಲಿ ಇರುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ಅನ್ವೇಷಣೆಗೆ ಒಳಗಾಗಿರುವ, ಅಂದರೆ ಸಮೀಕ್ಷೆಗೆ ಒಳಗಾಗಿರುವ ವ್ಯಕ್ತಿಯ ವರ್ತನೆಯ ಮೇಲಾಗಲಿ ಅಥವಾ ಆ ವರ್ತನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಮೇಲಾಗಲಿ ಅನ್ವೇಷಕ ಅಂದರೆ ಶಿಕ್ಷಕ ಅನ್ಕೋರಿ ಅಥವಾ ಸಮೀಕ್ಷೆ ಮಾಡುವ ವ್ಯಕ್ತಿ ಯಾವುದೇ ರೀತಿಯ ಪ್ರಭಾವವನ್ನು ಬೀರುವುದಿಲ್ಲ. ಇದನ್ನು ನಾವು ಹೇಗೆ ಬಳಸಬಹುದು ಅಂದರೆ, ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳನ್ನು ಅಧ್ಯಯನವನ್ನು ಮಾಡುವುದಕ್ಕೆ ಈ ವಿಧಾನವನ್ನು ನಾವು ಬಳಸಬಹುದು. ಸ್ನೇಹಿತರೆ, ಇದು ನೆನಪಿರಲಿ. ಸಮೀಕ್ಷಾ ವಿಧಾನವನ್ನು ನಾವು ಯಾಕೆ ಬಳಸಬಹುದು ಅಂದರೆ, ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳನ್ನು ಅಧ್ಯಯನವನ್ನು ಮಾಡುವುದಕ್ಕೆ ನಾವು ಈ ವಿಧಾನವನ್ನು ಬಳಸಬಹುದು ಅಂತ ನಾವು ಹೇಳಬಹುದು. ಇನ್ನು ಈ ವಿಧಾನವನ್ನು ಬಳಸುವ ಸಂದರ್ಭದಲ್ಲಿ ನಾವುಗಳು ಪ್ರಶ್ನಾವಳಿಗಳ ರಚನೆಯನ್ನು ಮಾಡಬಹುದು, ತಪಶೀಲು ಪಟ್ಟಿಗಳನ್ನು ಮಾಡಬಹುದು, ವೀಕ್ಷಣೆಯನ್ನು ಮಾಡಬಹುದು, ಸಂದರ್ಶನವನ್ನು ಮಾಡಬಹುದು, ದರ್ಜಾ ಮಾಪನಗಳನ್ನು ಮಾಡಬಹುದು. ಈ ರೀತಿಯ ತಂತ್ರಗಳನ್ನು ಮಾಡುವುದರ ಮೂಲಕ ನಾವು ಸಮೀಕ್ಷೆ ವಿಧಾನವನ್ನು ಬಳಸಬಹುದಾಗಿದೆ ಅನ್ನುವಂಥದ್ದನ್ನು ನಾವುಗಳು ನೋಡ್ಬೋದು. ಇನ್ನು ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಮೀಕ್ಷಾ ಕಾರ್ಯವು ನಮ್ಮ ದೂರವಾಣಿ ಅಥವಾ ಮೊಬೈಲ್ಗಳ ಮೂಲಕ ಅಥವಾ ಇಂಟರ್ನೆಟ್ ಅಂತರ್ಜಾಲದ ಮೂಲಕ ಕೂಡ ಸಂಗ್ರಹಿಸುವಂಥ ಕಾರ್ಯ ನಡೀತಾ ಇದೆ ಅಂತ ನಾವು ನೋಡಬಹುದು. ಇನ್ನು ಈ ಸಮೀಕ್ಷಾ ವಿಧಾನದಲ್ಲಿ ನಾವು ಮುಖ್ಯವಾಗಿ ಮೂರು ವಿಧಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಒಂದನೇದು ಕ್ಷೇತ್ರಾಧ್ಯಯನ, ಎರಡನೇದು ವಿಕಾಸಾತ್ಮಕ ಸಮೀಕ್ಷೆ, ಮೂರನೇದು ವಿಭೇದಾತ್ಮಕ ಸಮೀಕ್ಷೆ. ಸ್ನೇಹಿತರೆ, ಕ್ಷೇತ್ರಾಧ್ಯಯನ ಅಂದರೆ ಏನು? ಇದು ಸಮೀಕ್ಷಾ ವಿಧಾನದ ಒಂದು ಹಂತವಾಗಿದ್ದು, ಇದನ್ನು ನಾವು ಎಲ್ಲಿ ಬಳಸ್ತೀವಿ ಅಂದರೆ, ನೈಜ ತರಗತಿಯ ಬೋಧನಾ ಕಲಿಕಾ ಸನ್ನಿವೇಶದಲ್ಲಿ ಇದನ್ನು ಬಳಸಬಹುದಾಗಿದೆ. ಅಂದರೆ ಶಿಕ್ಷಕ ಪಾಠ ಮಾಡುವ ಸಂದರ್ಭದಲ್ಲಿ ತರಗತಿಯ ಕೋಣೆಯಲ್ಲಿ ನಾವು ಇದು ನೈಜ ಸನ್ನಿವೇಶದಲ್ಲಿ ಈ ಕ್ಷೇತ್ರಾಧ್ಯಯನವನ್ನು ನಾವು ಮಾಡಬಹುದು. ಏನು ಮಾಡಬಹುದು ಅಂತಂದರೆ, ಕಲಿಕಾ ಸಾಮಗ್ರಿಯನ್ನು ನಾವು ರೂಪಿಸುವಂಥ ಮೊದಲ ಹಂತದಲ್ಲಿ ಒಂದು ಚಿಕ್ಕ ಗುಂಪಿನ ಮೇಲೆ ಪ್ರಯೋಗವನ್ನು ಮಾಡುವುದರ ಮೂಲಕ ಈ ಒಂದು ಕ್ಷೇತ್ರಾಧ್ಯಯನವನ್ನು ನಾವು ಮಾಡಬಹುದು ಮತ್ತು ಇದರಿಂದ ಬರುವಂಥ ಫಲಿತಾಂಶದ ಆಧಾರದ ಮೇಲೆ ಸೂಕ್ತ ಮಾರ್ಪಾಡುಗಳನ್ನು, ಅಂದರೆ ಬದಲಾವಣೆಗಳನ್ನು ಮಾಡಿ ಅಂತಿಮವಾಗಿ ಅದರ ವಿಶ್ವಸನೀಯತೆ, ಸಮಂಜಸತೆಯನ್ನು ಕಂಡುಕೊಳ್ಳುವುದಕ್ಕೆ ಇದು ನೈಜ ತರಗತಿಯಲ್ಲಿ ಬಳಸಲಾಗುವುದು ಅನ್ನುವಂಥದ್ದನ್ನೇ ನಾವು ಕ್ಷೇತ್ರಾಧ್ಯಯನ ಅಂತ ಕರಿತೀವಿ. ಇನ್ನು ಸ್ನೇಹಿತರೆ, ಎರಡನೆಯ ವಿಧಾನ ಅಂತಂತಂದ್ರೆ ಅದು ವಿಕಾಸಾತ್ಮಕ ಸಮೀಕ್ಷೆ. ವಿಕಾಸಾತ್ಮಕ ಸಮೀಕ್ಷೆ ನಾವು ಯಾವಾಗ ಮಾಡ್ಬೋದು ಅಂದ್ರೆ, ಒಂದು ಜನಸಂಖ್ಯೆಯ ಅಥವಾ ಒಂದು ಗುಂಪಿನ ಬೆಳವಣಿಗೆಯ ಲಕ್ಷಣಗಳಲ್ಲಿ ಆಗುವ ಬದಲಾವಣೆಗಳು ಮತ್ತು ಜೀವನದ ಒಂದು ನಿರ್ದಿಷ್ಟದ ಹಂತದಲ್ಲಿ ಇದನ್ನ ನಾವು ಅಧ್ಯಯನವನ್ನ ಮಾಡ್ತೀವಿ. ಅಂದ್ರೆ ಆ ಬೆಳವಣಿಗೆ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಜನಸಂಖ್ಯೆಯ ಮೇಲೆ ಬೀರುವಂತ ನೋಟವನ್ನ ಕುರಿತು ನಾವು ಅಧ್ಯಯನವನ್ನ ಮಾಡಿದೆ. ಹೇಗೆ ಉದಾಹರಣೆಗಾಗಿ ಹೇಳುವುದಾದ್ರೆ, ಒಂದು ನಿರ್ದಿಷ್ಟ ಗುಂಪಿನ ಮಕ್ಕಳ ಬುದ್ಧಿಶಕ್ತಿ ಬೆಳವಣಿಗೆ ಅಂತಂದ್ರೆ 5 ವರ್ಷಗಳವರೆಗೆ ಅಂತ ನಾವು ಅಧ್ಯಯನವನ್ನ ಕೈಗೊಂಡ್ರೆ, ಆ 5 ವರ್ಷದಲ್ಲಿರುವ ವಿದ್ಯಾರ್ಥಿಗಳ ಬುದ್ಧಿಶಕ್ತಿ ಎಷ್ಟಿರಬೇಕು ಅನ್ನುವಂಥದ್ದು, ಅಂದ್ರೆ ವಿಕಾಸ ಎಷ್ಟಾಗಿದೆ ಅನ್ನುವಂಥದ್ದನ್ನ ವಿಕಾಸಾತ್ಮಕ ಸಮೀಕ್ಷೆಯ ಮೂಲಕ ಮಾಡಬಹುದು. ಇನ್ನು ಕೊನೆಯದಾಗಿ ಇರುವಂತಹ ಒಂದು ವಿಧಾನ ಅಂದ್ರೆ ವಿಭೇದಾತ್ಮಕ ಸಮೀಕ್ಷೆ. ಈ ವಿಭೇದಾತ್ಮಕ ಸಮೀಕ್ಷೆ ಅಂದ್ರೆ ಏನು ಅಂದ್ರೆ, ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ವೈಯಕ್ತಿಕ ಭಿನ್ನತೆಗಳನ್ನು ಅಥವಾ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಇರುವಂತಹ ವ್ಯತ್ಯಾಸಗಳನ್ನು ಕಂಡುಕೊಳ್ಳುವುದಕ್ಕೆ ನಾವು ಈ ವಿಭೇದಾತ್ಮಕ ಸಮೀಕ್ಷೆಯನ್ನ ಬಳಸ್ತೇವೆ. ಸ್ನೇಹಿತರೆ, ಹೀಗೆ ಒಟ್ಟು 3 ವಿಧಾನಗಳಲ್ಲಿ ನಾವು ಈ ಸಮೀಕ್ಷಾ ವಿಧಾನವನ್ನ ಕೈಗೊಳ್ಳಬಹುದು ಅನ್ನುವುದು ತಮ್ಮೆಲ್ಲರಿಗೆ ಗೊತ್ತಿರಬೇಕು. ಇನ್ನು ಈ ಸಮೀಕ್ಷಾ ವಿಧಾನದ ಕೆಲವು ಗುಣಗಳನ್ನು ನಾವು ನೋಡುವುದಾದ್ರೆ, ಇದು ನಾವು ರೀಪ್ರೆಸೆಂಟೇಟಿವ್ ಅಂದ್ರೆ ಪ್ರತಿನಿಧಿತ ಒಂದು ಗುಂಪಿನ ಅಭಿಪ್ರಾಯಗಳು ಅಥವಾ ಅವರ ಪ್ರತಿಕ್ರಿಯೆಗಳನ್ನು ನಾವು ಅಧ್ಯಯನವನ್ನು ಮಾಡಬಹುದು. ಇನ್ನು ಸುಲಭವಾಗಿ ಸಂಪರ್ಕಿಸಲೇ ಆಗದೇ ಇರುವಂತಹ ಜನಗಳ ಅಭಿಪ್ರಾಯಗಳನ್ನ ಕಷ್ಟನೇ ಇಲ್ಲದೇನೆ ಕಡಿಮೆ ಖರ್ಚಿನಲ್ಲಿ ನಾವು ಸಂಗ್ರಹಿಸಬಹುದು. ಇನ್ನು ಹೆಚ್ಚು ಜನರಿಂದ ಅತ್ಯಲ್ಪ ಕಾಲದಲ್ಲಿ ನಾವು ಮಾಹಿತಿಯನ್ನು ಸಂಗ್ರಹಿಸಬಹುದು. ಅಂದರೆ ಇವತ್ತಿನ ಈ ಮೊಬೈಲ್ ಯುಗದಲ್ಲಿ ನಾವು ಜಸ್ಟ್ ಒಂದು ಮೆಸೇಜನ್ನು ಮಾಡಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ ಅಂದರೆ ನಾವಿರುವ ಸ್ಥಳದಿಂದಲೇ ಮಾಹಿತಿಯನ್ನು ಕಲೆ ಹಾಕಬಹುದು. ಇನ್ನು ಕೆಲವಿಷ್ಟು ಮಿತಿಗಳನ್ನು ನಾವು ನೋಡುವುದಾದ್ರೆ, ಇಲ್ಲಿ ಪ್ರಶ್ನಾವಳಿ ವ್ಯಕ್ತಿನಿಷ್ಠ ಆಗಿರಬಹುದು. ಅಂದ್ರೆ ಆ ವ್ಯಕ್ತಿ ಕೊಡುವಂತ ಉತ್ತರ ಕೆಲವೊಂಥರ ಆತನಿಗೆ ಸಂಬಂಧಪಟ್ಟಂತೆ ಉತ್ತರ ಆಗಿರುವುದರಿಂದ ನಮಗೆ ಬೇಕಾಗಿರುವ ನಿರ್ದಿಷ್ಟ ಮಾಹಿತಿ ಸಿಗದೇ ಇರಬಹುದು. ಇನ್ನು ಸಮೀಕ್ಷೆ ಒಳಪಟ್ಟಿರುವ ವ್ಯಕ್ತಿಗಳು ಪ್ರಾಮಾಣಿಕವಾಗಿ ಉತ್ತರಿಸಿದಲ್ಲಿ ಪ್ರತಿಕ್ರಿಯೆಗಳು ವಸ್ತುನಿಷ್ಠ ಆಗಿರುವುದಿಲ್ಲ. ಇದು ಸಹಜವಾಗಿ ನಾವು ಇತ್ತೀಚಿನ ಚುನಾವಣೆಗಳು ನಡೆದಾಗಿರುವಂಥ ಸಮೀಕ್ಷೆಗಳನ್ನ ನೋಡ್ಬೋದು, ಅಥವಾ ಇತ್ತೀಚಿನ ಈ ಜಾತಿ ಗಣತಿಯ ಸಮೀಕ್ಷೆಗಳನ್ನು ನೋಡ್ಬೋದು. ಇಲ್ಲಿ ಪ್ರಾಮಾಣಿಕವಾಗಿ ಅವರು ಉತ್ತರಗಳನ್ನು ಕೊಡದೇ ಹೋದರೆ ಆವಾಗ ಅದು ವಸ್ತುನಿಷ್ಠ ಆಗಿರುವುದಿಲ್ಲ. ಇನ್ನು ಕೊನೆಯದಾಗಿ ಪ್ರಶ್ನಾವಳಿಯಲ್ಲಿರುವ ಪ್ರಶ್ನೆಗಳು ವಿದ್ಯಾರ್ಥಿಗಳ ವರ್ತನೆಗಳನ್ನು ನಿಖರವಾಗಿ ಅಳೆಯುವುದಕ್ಕೆ ಕೆಲವು ಸಲ ಸಾಧ್ಯವಾಗದೆ ಇರಬಹುದು. ಹೀಗೆ ಸ್ನೇಹಿತರೆ, ಇದನ್ನ ನಾವು ಮಿತಿಗಳನ್ನಾಗಿ ನೋಡ್ಬೋದು. ಇನ್ನು ಕೊನೆಯದಾಗಿ ನಿಮಗೆ ಈ ಸಮೀಕ್ಷಾ ವಿಧಾನದಲ್ಲಿ ಗೊತ್ತಿರಲೇಬೇಕಾಗಿರುವಂಥ ವಿಷಯ ಏನು ಅಂತಂದ್ರೆ, ಈ ವಿಧಾನವನ್ನ ಶಿಕ್ಷಕ ಬಳಸುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳು ಎದುರಿಸುತ್ತಿರುವಂಥ ಸಮಸ್ಯೆಗಳನ್ನ ತಿಳಿದುಕೊಂಡು ಸೂಕ್ತ ವಿಧಾನವನ್ನ ಆಯ್ಕೆಯನ್ನ ಮಾಡಿಕೊಂಡು ಅವರಿಗೆ ಬೋಧನೆಯನ್ನ ಮಾಡಬಹುದು. ಅಥವಾ ನಾವು ಈ ವಿಧಾನ ಸಹಾಯದಿಂದ ಮಕ್ಕಳು ಎದುರಿಸುತ್ತಿರುವಂಥ ಸಮಸ್ಯೆಗಳಿಗೆ ಕಾರಣವನ್ನು ಹುಡುಕಿಕೊಂಡು ಸೂಕ್ತ ಪರಿಹಾರವನ್ನು ಕೂಡ ನೀಡಬಹುದು. ಒಟ್ಟಾರೆಯಾಗಿ ಒಬ್ಬ ಪರಿಣಾಮಕಾರಿ ಶಿಕ್ಷಕನಾಗುವುದಕ್ಕೆ ಸಮೀಕ್ಷಾ ವಿಧಾನ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಹೇಳಬಹುದು. ಸ್ನೇಹಿತರೆ, ಒಟ್ಟು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಧಾನಗಳನ್ನು ಈಗಾಗಲೇ ನಾವು ಒಂದೊಂದು ವಿಡಿಯೋವನ್ನು ಮಾಡಿ ನಿಮಗೆ ವಿವರಣೆಯನ್ನು ನೀಡಿದ್ದೀನಿ. ದಯವಿಟ್ಟು ಇದನ್ನೆಲ್ಲವನ್ನ ತಾವು ನೋಡಿಕೊಂಡು ಇದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳುವುದರ ಜೊತೆಗೆ ದಯವಿಟ್ಟು ನಿಮ್ಮ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.